Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಯಾವುದೇ ರೀತಿ ಪಿಕ್ ಅ ಕಾರ್ಡ್ ರೀಡಿಂಗ್ ಇರೋದಿಲ್ಲ. ಈ ಒಂದು ವಿಡಿಯೋ ಜನರಲ್ ಆಗಿರುತ್ತೆ ಮತ್ತೆ ರ್ಯಾಂಡಮ್ ಆಗಿ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಮ ಮನಸ್ಸಿನಲ್ಲಿರುವಂತ ವ್ಯಕ್ತಿ ಬಗ್ಗೆ ಇರುತ್ತೆ. ಆ ಒಂದು ವ್ಯಕ್ತಿ ಯಾರು ಬೇಕಾದ್ರೂ ಆಗಿರ್ಲಿ. ನಾನು ಯಾವುದೇ ಕಾರಣಕ್ಕೂ ಇಂಥದ್ದೇ ಸ್ಪೆಸಿಫಿಕ್ ಆಗಿ ಒಂದು ಸಂಬಂಧ ಇರಬೇಕು ಅಂತ ನಾನು ಮೆನ್ಷನ್ ಮಾಡಲ್ಲ. ಈ ಒಂದು ವಿಡಿಯೋ ನಿಮ್ಮ ಮುಂದೆ ಯಾವಾಗ ಬರ್ತಾ ಇದೆ ಅವತ್ತಿಂದ ರೆಸೊನೇಟ್ ಆಗುತ್ತೆ. ಜನರಲ್ ರೀಡಿಂಗ್ ಆಗಿರುತ್ತೆ, ಲವ್ ರೀಡಿಂಗ್ ಆಗಿರುತ್ತೆ, ಪಾಸಿಟಿವ್ ಆಗೇ ಬರುತ್ತೆ. ಪಾಸಿಟಿವ್ ಆಗಿ ಬರಬೇಕು ಅಂದ್ರೆ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಆ್ಯಂಡ್ ನನ್ನ ಜೊತೆ ಟೆಲಿಪತಿಕಲಿ, ಮೆಂಟಲಿ ಎಲ್ಲ ರೀತಿಯಿಂದಲೂ ನನಗೆ ಸ್ಪಿರಿಚುವಲಿ ನೀವು ಕನೆಕ್ಟ್ ಆಗಿದ್ರೆ ಈ ಒಂದು ವಿಡಿಯೋ ಯಾವುದೇ ರೀತಿಯಲ್ಲೂ ಯಾವುದೇ ಪರಿಸ್ಥಿತಿಯಲ್ಲೂ ನಿಮಗೆ ಇದು ಕಣ್ಮುಂದೆ ಬಂದಾಗ ಡೆಫಿನೆಟ್ಲಿ ರೆಸೊನೇಟ್ ಆಗತ್ತೆ. ಓಕೆ, ಸೊ ನಿಮ್ಮ ಮನಸ್ಸಿನಲ್ಲಿ ಇರುವಂಥ ವ್ಯಕ್ತಿನ ನೆನ್ಸ್ಕೊಳ್ಳಿ, ಅವರ ನೇಮ್ನ ತ್ರೀ ಟೈಮ್ಸ್ ಹೇಳಿ. ಆ ಒಂದು ವ್ಯಕ್ತಿ ಯಾರು ಬೇಕಾದ್ರೂ ಆಗಿರ್ಲಿ, ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಈ ಕ್ಷಣದಲ್ಲಿ ಏನ್ ಯೋಚನೆ ಮಾಡ್ತಾ ಇದಾರೆ, ಏನ್ ಥಿಂಕ್ ಮಾಡ್ತಾ ಇದಾರೆ, ಅವ್ರು ನಿಮ್ಮ ಜೊತೆಗೆ ಟ್ರೂ ಆಗಿದ್ದಾರಾ, ಅವ್ರು ನಿಮ್ಮನ್ನ ಆನೆಸ್ಟ್ ಆಗಿ ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರಾ, ಈ ಒಂದು ರೀಡಿಂಗ್ನಲ್ಲಿ ಈ ಈ ಒಂದು ಕಾನ್ಸೆಪ್ಟ್ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ತುಂಬಾ ಜನ ಮೇಲ್ ಕ್ಲೈಂಟ್ಸ್ ನನಗೆ ಸಜೆಸ್ಟ್ ಮಾಡಿದ್ದಂತ ವಿಡಿಯೋ. ಸೊ ತುಂಬಾ ಜನ ಇಲ್ಲಿ ಮದ್ವೆ ಆಗಿರ್ತೀರಾ, ಮದ್ವೆ ಆಗಿದ್ರು ಕೂಡ ಮತ್ತೊಂದು ಒಬ್ರ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇರ್ತೀರಾ. ಸೊ ಈ ತರ ವ್ಯಕ್ತಿಗಳು ನನ್ನ ಡೇ ಡೇ ಲೈಫ್ ಅಲ್ಲಿ ನಾನು ನೋಡ್ತಾನೆ ಇರ್ತೀನಿ. Because ಅದು ತಪ್ಪಲ್ಲ. ಯಾರ ಮೇಲೆ ಪ್ರೀತಿ ಆಗುತ್ತೆ, ಯಾವಾಗ ಪ್ರೀತಿ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಪ್ರೀತಿಗೆ ಯಾವುದೇ ರೀತಿ ಏಜ್ ಇಲ್ಲ, ಪ್ರೀತಿಗೆ ಯಾವುದೇ ರೀತಿ ಯಾವುದೇ ಅಂತ ಒಂದು ಕಟ್ಟು ಬಿದ್ದಂತ ಒಂದು ಪರಿಸ್ಥಿತಿ ಇರಲ್ಲ. ಪ್ರೀತಿ ಯಾವಾಗ ಬೇಕಾದ್ರೂ ಆಗತ್ತೆ. ಅಂಥವ್ರಿಗೆ ಒಂದು ವಿಡಿಯೋ. ಓಕೆ, ಸೊ ಎಲ್ಲರಿಗೂ ರೆಸೊನೇಟ್ ಆಗತ್ತೆ. ತುಂಬಾ ಜನ ಯಾರು ರಿಕ್ವೆಸ್ಟ್ ಮಾಡಿದ್ರ ನಿಮಗಳಿಗೆ guys, this is video is for you ಅಂತ ಹೇಳ್ತಾ let's start. ಯಾವುದೇ ರೀತಿ ಕಟ್ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ, ಕಂಟಿನ್ಯೂ ಮಾಡೋಣ. ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ let's begin. Okay, wow, sun card. <laughs> Okay okay so bottom of the card six of pentacles ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸಿಕ್ಸ್ ಆಫ್ ಪ್ಯಾಂಟಿಕಲ್ಸ್ ಇದೆ. I have devil, okay, strength, queen of cups, two of wands, ace of swords, knight of cups, Okay, Ten of Pentacles, Sun card. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಇಲ್ಲಿ ತುಂಬಾ ಎನರ್ಜೀಸ್ ನಂಗೆ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಜನ ಇಲ್ಲಿ ಮ್ಯಾರಿಡ್ ವ್ಯಕ್ತಿಗಳು ನೋಡ್ತಾ ಇದ್ದೀರಾ, ಇಲ್ಲಿ ತುಂಬಾ ಜನ ನಿಮ್ಮ ಲವರ್ ಬಗ್ಗೆ ನೋಡ್ತಾ ಇದ್ದೀರಾ, ಇನ್ನು ಮದ್ವೆ ಆಗದೆ ಇರೋರು ನೋಡ್ತಾ ಇದ್ದೀರಾ. ತುಂಬಾ ಎನರ್ಜೀಸ್ ನಂಗೆ ಇಲ್ಲಿ ಹರಿದಾಡ್ತಾ ಇದೆ ಕಾರ್ಡ್ಸ್ ಅಲ್ಲಿ. ಬಟ್ ಮೇನ್ ಆಗಿ ನನ್ಗೇನ್ ಹೇಳ್ಬೇಕು ಅಂತ ಅಂದ್ರೆ, ಯಾರ ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ನಂಗೆ ಮೋಸ್ಟ್ ಎನರ್ಜೀಸ್, ನಂಗೆ ತುಂಬಾ ಎನರ್ಜೀಸ್ ಬರ್ತಾ ಇರೋದು ಗೈಸ್, ಯಾರು ಮದ್ವೆ ಆಗಿದ್ದೀರಾ, ಮ್ಯಾರಿಡ್ ಆಗಿದ್ದೀರಾ, ಇದು ವಿಡಿಯೋ ನಿಮಗೆ ಡೆಫಿನೆಟ್ಲಿ ರೆಸೊನೇಟ್ ಆಗತ್ತೆ. ಅಥವಾ ಮ್ಯಾರೇಜ್ ಆಗಿ ಡಿವೋರ್ಸ್ ಆಗಿದ್ರೆ ಅಥವಾ ದೂರ ಆಗಿದ್ರೆ ನಿಮಗೆದ್ದು ಜಾಸ್ತಿ ರೆಸೊನೇಟ್ ಆಗಂತ ಆಗುವಂತ ಆಗುತ್ತೆ ಅಂತ ನನಗೆ ಚಾನ್ಸಸ್ ಬರ್ತಾ ಇದೆ. Because ನನಗೆ ಇಲ್ಲಿ Ten of Pentacles, Sun card, Knight of Cups, Strength ಇದೆಲ್ಲ ಬರ್ತಿರೋದ್ರಿಂದ ಮ್ಯಾರೇಜ್ ಎನರ್ಜೀಸ್ ನಂಗೆ ಜಾಸ್ತಿ ಬರ್ತಾ ಇದೆ. ಅಥವಾ ನಿಮ್ಮ ವ್ಯಕ್ತಿನ ನೆನೆಸ್ಕೊಂಡು ಅವ್ರನ್ನ ಮದ್ವೆ ಆಗ್ಬೇಕು ಅಂತಾನು ಇಲ್ಲಿ ತುಂಬಾ ಜನ ನೋಡ್ತಾ ಇದ್ದಾರೆ. ಇಲ್ಲಿ ತುಂಬಾ ಜನ ಎನರ್ಜೀಸ್ ನ ನೋಡ್ತಾ ಇರೋದ್ರಿಂದ ಈ ಒಂದು ಕ್ಷಣದಲ್ಲಿ ನಿಮ್ಮ ಪಾರ್ಟ್ನರ್ ಅವ್ರು ಯಾರೇ ಆಗಿರ್ಲಿ, ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದಾರೆ ಅಂದ್ರೆ, ನಿಮ್ಮ ಬಗ್ಗೆ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ, ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ. ಯಾಕೆ ಅಂತ ಅಂದ್ರೆ ಸನ್ ಕಾರ್ಡು ಇದೆ, ಡೆವಿಲ್ ಕಾರ್ಡು ಇದೆ, ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿನೂ ಇದೆ, ಅಷ್ಟೇ ಕೋಪನೂ ಇದೆ. ನಿಮ್ಮ ಬಗ್ಗೆ ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆ ಲೈಫ್ ನ ಲೀಡ್ ಮಾಡ್ಬೇಕು ಅಂತ ಇದೆ, ನಿಮ್ಮನ್ನ ಗಿವ್ ಅಪ್ ಮಾಡ್ಬೇಕು ಅಂತನೂ ಇದೆ. ಎರಡು ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. ಬಟ್ ಈ ಒಂದು ವ್ಯಕ್ತಿ ನಿಮ್ ಲೈಫ್ ಅಲ್ಲಿ ಡೆಫಿನೆಟ್ಲಿ ಅವರ ನಿಮ್ಮ ಸ್ಟ್ರೆಂತ್ ಅಂತ ನಾನು ಹೇಳ್ಬೋದು. ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಇರೋದ್ರಿಂದ ಅವರ ನಿಮ್ಮ ಶಕ್ತಿ ಆಗಿರ್ತಾರೆ, ಅವರ ನಿಮ್ಮ ಸ್ಟ್ರೆಂತ್ ಆಗಿರ್ತಾರೆ. ಯಾಕೆ ಅಂತಂದ್ರೆ ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾರೆ, ನೀವು ಅವ್ರನ್ನ ತುಂಬಾ ಹಚ್ಕೊಂಡಿದ್ದೀರಾ, ನೀವು ಅವ್ರನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದೀರಾ. ಅವ್ರಿಗೆ ನೀವು ಶಕ್ತಿನೂ ಹೌದು, ದುರ್ಬಲನೂ ಹೌದು, ನಿಮಗೆ ಅವರು ಬಲ. ಯಾವತ್ತಿದ್ರು ನೀವು ಸ್ಟ್ರಾಂಗ್ ಆಗಿ ಯೋಚನೆ ಮಾಡ್ತೀರಾ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರಾ, ಭರವಸೆ ಇಟ್ಕೊಂಡಿರ್ತೀರಾ ಒಂದು ವ್ಯಕ್ತಿ ಬಗ್ಗೆ, ತುಂಬಾ ಹೋಪ್ ಇಟ್ಕೊಂಡಿರ್ತೀರಾ. ಬಟ್ ಈ ಒಂದು ವ್ಯಕ್ತಿನೂ ಕೂಡ ಅಷ್ಟೇ ಹೋಪಲ್ಲಿ ಇದಾರಾ ಅಂದ್ರೆ ಇದಾರೆ. ಟೈಮ್ಸ್ ಈ ಒಂದು ವ್ಯಕ್ತಿಗೆ ಕೋಪದಲ್ಲಿ ತುಂಬಾ ನಿರ್ಧಾರಗಳನ್ನ ತಗೊಳ್ಳೋವಂಥದ್ದು ಜಾಸ್ತಿ. ಸೊ ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿ ಆಲ್ರೆಡಿ ಮ್ಯಾರಿಡ್ ಆಗಿದ್ದಾರೆ ಅಥವಾ ಮ್ಯಾರೇಜ್ ಆಗ್ಬೇಕಂತ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಂತನೂ ಕೂಡ ಹೇಳ್ಬೋದು. ಸೊ ಈ ಎನರ್ಜೀಸ್ ಇದೆ. ಸೊ ಯಾರೆಲ್ಲ ಮದ್ವೆ ಆಗಿದ್ದೀರಾ, ಮದ್ವೆ ಆಗಿದ್ರು ಕೂಡ ಈ ಒಂದು ವ್ಯಕ್ತಿನ ನೀವು ಬಯಸ್ತಾ ಇದ್ದೀರಾ, ಅಥವಾ ಈ ಒಂದು ವ್ಯಕ್ತಿ ಮ್ಯಾರಿಡ್ ಆಗಿದ್ದಾರೆ, ನೀವು ಸಿಂಗಲ್ ಆಗಿದ್ದೀರಾ, ಅಥವಾ ಈ ಎನರ್ಜೀಸ್ ಯಾರು ಇದ್ದೀರಾ ಅಂದ್ರೆ ನಿಮ್ಮ ಬಗ್ಗೆ I think ಈ ಒಂದು ವ್ಯಕ್ತಿ ನಿಮ್ಮನ್ನ ಯಾವತ್ತಿಗೂ ಯಾರಿಗೂ ಬಿಟ್ಕೊಡ್ಬಾರ್ದು, ಇವ್ರನ್ನ ನಾನು ಚೆನ್ನಾಗಿ ನೋಡ್ಕೊಳ್ಬೇಕು, ಪ್ರೀತಿ ಮಾಡ್ಬೇಕು ಅಂಡ್ ನಿಮ್ಗೆ ಟೈಮ್ ಕೊಡ್ಬೇಕು. ಮೇ ಬಿ ಒಂದ್ ವ್ಯಕ್ತಿ ನಿಮ್ಮ ಜೊತೆ ಟೈಮ್ ಕೊಡ್ತಾ ಇಲ್ಲ ಅಂತ ನಂಗೆ ಕಾಣಿಸ್ತಾ ಇದೆ, ಬಟ್ ಅವರು ನಿಮ್ಗೆ ಟೈಮ್ ಕೊಡ್ಬೇಕು ಅಂತ ಇದ್ದಾರೆ. ನಿಮ್ಮ ಜೊತೆಗೆ ಚೆನ್ನಾಗಿ ಖುಷಿ ಖುಷಿಯಾಗಿ ನಗ್ನಗ್ತಾ ಇರ್ಬೇಕು, ನಿಮ್ಗೆ ಕಮಿಟ್ಮೆಂಟ್ ಕೊಡ್ಬೇಕು. ಯಾರೆಲ್ಲ ಈ ಒಂದು ವ್ಯಕ್ತಿಯಿಂದ ಕಮಿಟ್ಮೆಂಟ್ ನ ಬಯಸ್ತಾ ಇದ್ರ, ನಿಮ್ಗೆ ಕಮಿಟ್ಮೆಂಟ್ ಕೊಡ್ಬೇಕು, ಪ್ರಪೋಸ್ ಮಾಡ್ಬೇಕು, ಪ್ರಪೋಸಲ್ ಕೊಡ್ಬೇಕು.
I think ಈ ಒಂದು ವ್ಯಕ್ತಿ ಒಟ್ಟಾರೆ ಅವ್ರಿಗೇನ್ ಫೀಲ್ ಆಗ್ತದೆ ಅಂದ್ರೆ, ಯಾವುದೇ ಕಾರಣಕ್ಕೆ ಈ ಒಂದು ವ್ಯಕ್ತಿಯ ಜೀವನದಿಂದ ನಾನು ಆಚೆ ಹೋಗ್ಬಾರ್ದು, ಇವರು ನನ್ನ ಲೈಫಲ್ಲಿ ಇರಬೇಕು, ನಾನು ಈ ಒಂದು ವ್ಯಕ್ತಿಯ ಲೈಫಲ್ಲಿ ಇರಬೇಕು, ಅದೇನೇ ಆಗಿರ್ಲಿ ಇಬ್ರು ಕೂಡ ಫೇಸ್ ಮಾಡಬೇಕು. ಈ ಎನರ್ಜೀಸ್ ಅಲ್ಲಿ ಅವರು ತುಂಬಾನೇ ಇದ್ದಾರೆ. ಸೊ ತುಂಬಾನೇ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ತಾ ಇದ್ರೆ, I think ನೀವು ಫಿಸಿಕಲಿ ದೂರ ಇರ್ಬೋದು, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇರ್ಬೋದು, ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡುವಂತ ದಿನಾನೇ ಇಲ್ಲ. ತುಂಬಾ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. ಥಿಂಕ್ ಥಿಂಕ್ ಮಾಡ್ದಾಗೆಲ್ಲಾನು ಕೂಡ ಅವ್ರಿಗೆ ಫೀಲ್ ಆಗತ್ತೆ, ಈ ಒಂದು ವ್ಯಕ್ತಿನ ನಾನು ಪಡೆದಿರೋದಕ್ಕೆ ತುಂಬಾ ಗ್ರೇಟ್ಫುಲ್, ತುಂಬಾನೇ ಅದೃಷ್ಟ ಮಾಡಿದೀನಿ, ಲಕ್ಕಿ ಫೀಲ್ ಮಾಡ್ತಾ ಇದ್ದಾರೆ ನಿಮ್ಮ partner because of sun energy, Queen of Cups energy. ಅವ್ರ ಲೈಫಲ್ಲಿ ನೀವು ಬಂದ ಮೇಲೆ ಅವ್ರ ಲೈಫಲ್ಲಿ ಎಲ್ಲಾನು ಕೂಡ ಒಳ್ಳೆ ರೀತಿನಲ್ಲಿ ಅವ್ರ ಲೈಫ್ ಬದಲಾಗಿದೆ. ಮಿರಾಕಲ್ ಆಗಿರ್ಬೋದು, ಮ್ಯಾಜಿಕ್ ಆಗಿರ್ಬೋದು, ಒಂದು ಒಳ್ಳೆ ರೀತಿನಲ್ಲಿ ಅವ್ರ ಜೀವನ ಬದಲಾಗಿರ್ಬೋದು. ಸೊ ಅವ್ರ ಲೈಫಲ್ಲಿ ನೀವು ಬಂದಾಗ ಅವ್ರಿಗೆ ಜಾಸ್ತಿ ಫೈನಾನ್ಷಿಯಲಿ ಗ್ರೋತ್ ಆಗಿರ್ಬೋದು, ಕರಿಯರ್ ಅಲ್ಲಿ ಗ್ರೋತ್ ಆಗಿರ್ಬೋದು, ಅವ್ರಿಗೆ ಪ್ರಮೋಷನ್ ಸಿಕ್ಕಿರ್ಬೋದು, ಈ ಎಲ್ಲ ಎನರ್ಜೀಸ್ ಇದೆ. ಅಂಡ್ ಅದ್ರ ಜೊತೆಗೆ ಈ ಒಂದು ವ್ಯಕ್ತಿ, I think this person wants to be with you. ಯಾರೆಲ್ಲ ಇನ್ನೂ ಮದುವೆ ಆಗಿಲ್ಲ, ಈ ಒಂದು ವ್ಯಕ್ತಿ ನಿಮ್ಮನ್ನ ಮದುವೆ ಆಗ್ಬೇಕು. ಆಲ್ರೆಡಿ ಅವ್ರು ನಿಮ್ಮನ್ನ ಫ್ಯಾಮಿಲಿ ತರ ನೋಡ್ತಾ ಇದ್ದಾರೆ, ಅಥವಾ ಯಾವುದೇ ಒಂದು ಸಂಬಂಧ ಆಗಿರ್ಲಿ guys, I'm not I'm not into all this. ಯಾಕಂದ್ರೆ ತುಂಬಾ ಜನ ನೋಡ್ತಿರ್ತೀರಾ, ನಿಮ್ಮ ಪಾರ್ಟ್ನರ್ ಅದೇನೇ ಆಗಿದ್ರಲ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಲೈಫ್ನ ಲೀಡ್ ಮಾಡಬೇಕು. ಮುಂದೆ ಅದ್ ಯಾರೇ ನಿಮಗೆ ಪ್ರಾಬ್ಲಮ್ಸ್ ಮಾಡಕ್ ಬಂದ್ರು ಆ ಪ್ರಾಬ್ಲಮ್ಸ್ಗೆಲ್ಲ ನಾನು ಫೈಟ್ ಮಾಡಬೇಕು, ಗಿವ್ ಅಪ್ ಮಾಡಬಾರ್ದು. ಈ ಎನರ್ಜೀಸ್ ಅಲ್ಲಿ ಇದ್ದಾರೆ. ತುಂಬಾನೇ ಪಾಸಿಟಿವ್ ಆಗಿರ್ತಾರೆ, ಕೆಲವೊಂದ್ಸತಿ ಅಷ್ಟೇ ನೆಗೆಟಿವ್ ಆಗಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ಇವರಾಗಿ ಇವರೇ ನನ್ನ ಬಿಟ್ಟು ಹೋಗ್ಬಿಟ್ರೆ, ಇವರಾಗಿ ಇವರೇ ನನ್ನಿಂದ ಆಚೆ ಹೋಗ್ಬಿಟ್ರೆ, ಈ ತರನೂ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ. Because ಅವರ ಮೆಂಟಾಲಿಟಿ, ಅವರ ಮನಸ್ಥಿತಿ ಯಾವ ತರ ಇದೆ ಅಂದ್ರೆ, ಅವ್ರಿಗೆ ನೀವೇ ಪ್ರಪಂಚ, ನೀವೇ ಸರ್ವಸ್ವ, ನೀವೇ ಅವರ ಆತ್ಮ, ಪ್ರೀತಿ ಎಲ್ಲವೂ ಕೂಡ ನೀವೇ ಆಗ್ಬಿಟ್ಟಿದ್ದೀರಾ. ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಕಳ್ಕೊಳ್ಳೋಕೆ ಇಂಟ್ರೆಸ್ಟೇ ಇಲ್ಲ, ಇಷ್ಟಾನೇ ಇಲ್ಲ. ಸೊ ಬಟ್ ಅವ್ರಿಗೆ ತುಂಬಾ ಭಯ ಆಗ್ತಿದೆ, ನೀವೆಲ್ಲಿ ಬಿಟ್ಟೋಗ್ತೀರಾ, ನೀವೆಲ್ಲಿ ದೂರ ಆಗ್ಬಿಡ್ತೀರಾ ಅಂತ. ಸೊ ಹಾಗಾಗಿ ನಿಮ್ಮನ್ನ ತುಂಬಾನೇ ಅವರು ಪರೀಕ್ಷೆಗಳು ಮಾಡ್ತಾರೆ. ನೀವೆಲ್ಲಿದ್ದೀರಾ, ಏನ್ ಮಾಡ್ತಾರಾ, ಫೋಟೋ ಕಳಿಸಿ, ಇದೆಲ್ಲ ನಿಮ್ಗೆ ಕೇಳ್ತಿರ್ಬೋದು. ಬಟ್ ಅವ್ರು ನಿಮ್ಮನ್ನ ಅನುಮಾನಿಸ್ತಾ ಇಲ್ಲ. ನೀವೆಲ್ಲಿ ಬಿಟ್ಟೋಗ್ತೀರಾ, ನೀವೆಲ್ಲ ಅವರಿಂದ ತಪ್ಪು ಮಾಡ್ತಾ ಇದ್ದೀರಾ, ಎಲ್ಲಿ ಅವರು ಬೇರೆಯವ್ರಿಗೆ ನೀವು ಅಟ್ರಾಕ್ಟ್ ಆಗಿ ಇವ್ರನ್ನ ಬಿಟ್ಟೋಗ್ತೀರಾ, ಈ ಎನರ್ಜೀಸ್ ಅಲ್ಲಿ ಇದ್ದಾರೆ. ಸೊ ಹಾಗಾಗಿ ಕೆಲವೊಂದ್ಸತಿ ಅವರು ತುಂಬಾ ರೂಡಾಗಿ ಬಿಹೇವ್ ಮಾಡ್ತಾರೆ, ಕೋಪದಲ್ಲಿ ಮಾತಾಡ್ತಾರೆ. ಬಿಟ್ರೆ ಈ ಒಂದು ವ್ಯಕ್ತಿಯ ಮನಸ್ಸು ತುಂಬಾ ಪರಿಶುದ್ಧವಾಗಿದೆ. ನಿಮ್ಮ ಬಗ್ಗೆ ತುಂಬಾನೇ ಒಳ್ಳೆ ರೀತಿಯಲ್ಲಿ ಒಂದು ವ್ಯಕ್ತಿ ಯೋಚಿಸ್ತಾರೆ. ನಿಮಗ್ ಯಾವಾಗ್ಲೂ ಒಳ್ಳೇದಾಗ್ಬೇಕು, ನೀವು ಖುಷಿಯಾಗಿರ್ಬೇಕು, ನಿಮ್ ಲೈಫಲ್ಲಿ ಯಾವುದೇ ರೀತಿ ಕೊರತೆಗಳಾಗ್ಬಾರ್ದು, ನನಗೆ ನಿಮ್ಮನ್ನ ನೋಡ್ಕೊಳ್ಳೋಂಥ ಶಕ್ತಿ ದೇವ್ರು ನಂಗೆ ಕೊಡ್ಬೇಕು, ಈ ತರದೆಲ್ಲ ಒಂದು ವ್ಯಕ್ತಿ ಯೋಚನೆ ಮಾಡ್ತಾರೆ. ಅವ್ರ ಲೈಫಲ್ಲಿ ಎಲ್ಲದಕ್ಕಿಂತ ಬೆಸ್ಟ್ ಪ್ಲೇಸ್ನ ಅವ್ರು ನಿಮಗೆ ಕೊಟ್ಟಿದ್ದಾರೆ. ಅವರ ಹೃದಯದಲ್ಲಿ, ಅವರ ಮನಸ್ಸಲ್ಲಿ, ಅವರ ಮನಸ್ಸಲ್ಲಿ, ಅವರ ಹೃದಯದಲ್ಲಿ ನಿಮಗೆ ಬಿಟ್ರೆ ಅವ್ರು ಯಾರು ಕೂಡ ಅವ್ರ ಲೈಫಲ್ಲಿ ಬೇರೆಯವರು ಬರಕ್ಕೆ ಸಾಧ್ಯ ಇಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಓಕೆ, ಸೊ ಈ ಒಂದು ವ್ಯಕ್ತಿಗೆ ನೀವು ಯಾವ ಥರ ಯೋಚನೆ ಮಾಡ್ತಾ ಇದ್ದೀರಾ, ನೀವು ಯಾವ ಥರ ಈ ಒಂದು ವ್ಯಕ್ತಿ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರೋ ಅದೇ ರೀತಿ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ತಲೆ ಕೆಡ್ಸ್ಕೊಳ್ತಿರ್ತಾರೆ, ಯೋಚನೆ ಮಾಡ್ತಿರ್ತಾರೆ. ಅಷ್ಟೇ ನೆಗೆಟಿವ್ ಆಗು ಯೋಚನೆ ಮಾಡ್ತಾರೆ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ, ಅದಕ್ಕಿಂತ ತುಂಬಾ ಓವರ್ ಆಗಿಯೂ ಕೂಡ ಯೋಚನೆ ಮಾಡ್ತಿರ್ತಾರೆ. ಯಾವುದೇ ಕಾರಣಕ್ಕೂ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗಲ್ಲ. Nothing to worry. Okay, so positive ಆಗಿರಿ. ಅಂಡ್ ಯಾವಾಗ್ಲೂ ಒಂದು ವ್ಯಕ್ತಿಯ ಜೊತೆ ಏನ್ ನಿಮ್ಮನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದ್ರೆ, ಅವ್ರ ಜೊತೆಗೆ ನೀವು ಯಾವಾಗ್ಲೂ ಖುಷಿಯಾಗಿರ್ಬೇಕು, ನಗ್ನಾಗ್ತಾ ಇರ್ಬೇಕು. ಯಾಕಂತಂದ್ರೆ ಕೆಲವೊಂದ್ಸತಿ ನೀವು ತುಂಬಾ ಕೋಪ ಮಾಡ್ಕೊಳ್ತೀರಾ ಅಂಡ್ ಆ ಒಂದು ವ್ಯಕ್ತಿಗೆ ಅಪ್ಸೆಟ್ ಆಗತ್ತೆ. ಯಾವಾಗ್ಲೂ ಅವ್ರು ಅವರ ಮುಂದೆ ನೀವು ಕಣ್ಣೀರ್ ಹಾಕ್ತಿರ್ತೀರಾ, ದುಃಖ ಪಡ್ತಿರ್ತೀರಾ. ನಿಮ್ಮ ದುಃಖನ ಅವ್ರು ನೋಡಕ್ ಇಷ್ಟಪಡೋಲ್ಲ. ಅವ್ರು ಯಾವಾಗ್ಲೂ ನಿಮ್ಮ ಹ್ಯಾಪಿನೆಸ್ನ ನೋಡಕ್ ಇಷ್ಟಪಡ್ತಾರೆ. ಅವ್ರು ಯಾವಾಗ್ಲೂ ನೀವು ಅವ್ರ ಲೈಫಲ್ಲಿ ಚೆನ್ನಾಗಿರ್ತೀರಾ ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗಿರ್ತಾರೆ. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಅವ್ರು ಯಾವಾಗ್ಲೂ ಅವ್ರ ಮುಂದೆ ಕಣ್ಣೀರ್ ಹಾಕೋದು, ದುಃಖ ಪಡೋದು, ಬೇಜಾರಾಗೋದು ಅವ್ರಿಗೆ ಇಷ್ಟನೇ ಇಲ್ಲ. ಅವ್ರ ಮುಂದೆ ನೀವು ಕಣ್ಣೀರ್ ಹಾಕಿದಾಗ ಅವರು ನಿಮ್ಗೆ ನಿಮ್ಮ ಮೇಲೆ ಕೋಪ ಮಾಡ್ಕೊಂಡು ಎದ್ದು ಹೋಗಿರ್ತಾರೆ. ಬಟ್ ಅದು ನಿಮ್ಮ ಮೇಲೆ ಇರೋ ಕೋಪ ಅಲ್ಲ, ಅದು ನಿಮ್ಮ ಮೇಲೆ ಇರುವಂತಹ ಪ್ರೀತಿಗೆ, ಬೇಸರಕ್ಕೆ. ಯಾಕೆ ಇವ್ರು ಅಳ್ತಾರೆ, ನಾನು ಯಾವಾಗ್ಲೂ ಇರ್ತೀನಲ್ಲ ಇವ್ರ ಜೊತೆಗೆ, ಯಾಕೆ ಇವ್ರು ನನಗೋಸ್ಕರ ಅಳ್ತಾರೆ, ಇವ್ರ ಜೊತೆಗೆ ಇವ್ರಿಗೋಸ್ಕರನೇ ಅಲ್ವಾ ಈ ಒಂದು ಜೀವ ಬದುಕಿರೋದು, ಈ ತರದೆಲ್ಲ ಯೋಚನೆ ಮಾಡ್ತಾರೆ. ಈ ಒಂದು ವ್ಯಕ್ತಿ ನಿಮಗೋಸ್ಕರ ಲೈಫ್ನ ಲೀಡ್ ಮಾಡ್ತಿರೋದು. ಅದ್ ಯಾರೇ ಆಗ್ಲಿ, ಅಂಥದೇ ಸಂಬಂಧ ಆಗಿರ್ಲಿ ನಿಮ್ದು, ಈ ಒಂದ್ ವ್ಯಕ್ತಿ ನಿಮಗೋಸ್ಕರ ಲೈಫ್ನ ಲೀಡ್ ಮಾಡ್ತಾ ಇದ್ರೆ, ನಿಮಗೋಸ್ಕರ ಅವ್ರು ತುಂಬಾ ಸತಿ ನಿಮ್ಮ ಹತ್ರ ಹೇಳಿದ್ದಾರೆ, ನಾನ್ ನಿನಗೋಸ್ಕರ ಲೈಫಲ್ಲಿ ಲೀಡ್ ಲೈಫ್ನ ಲೀಡ್ ಮಾಡ್ತಾ ಇದ್ದೀನಿ, ನಿನ್ಗೋಸ್ಕರ ಈ ಒಂದು ಜೀವ ಇದೆ, ಇಲ್ಲಾಂದ್ರೆ ನಾ ಈ ಒಂದು ಜೀವ ಇರ್ತಿರ್ಲಿಲ್ಲ. ಇದು ತುಂಬಾ ಸತಿ ನಿಮ್ಮ ಹತ್ರ ಹೇಳಿದ್ದಾರೆ. ಬಟ್ ಅದನ್ನ ನೀವು ಎಲ್ಲೊಂದ್ ಕಡೆ ಅವಾಗ ಆ ಕ್ಷಣಕ್ಕೆ ನಂಬ್ತೀರಾ, ಇನ್ನು ಸ್ವಲ್ಪ ದಿನ ಆದ್ಮೇಲೆ ಮರ್ತೋಗ್ಬಿಡ್ತೀರಾ, ಅಥವಾ ಅದನ್ನ ಲೆಕ್ಕಕ್ಕೆ ತಗೊಳ್ಳಲ್ಲ, ಅದನ್ನ ನಾಟಕ ಅಂತನೂ ಅನ್ಕೊಂಡ್ಬಿಡ್ತೀರಾ. But it is true. Okay, ಅವ್ರು ನಿಮಗೋಸ್ಕರ ಇದ್ದಾರೆ, ನಿಮ್ಮ ಪ್ರೀತಿಗೋಸ್ಕರ ಇದ್ದಾರೆ, ಯಾವಾಗ್ಲೂ ಅವ್ರು ನಿಮ್ ಜೊತೆಗಿರ್ತಾರೆ. ಅವ್ರ ಮುಂದೆ ದುಃಖ ಪಡಬೇಡಿ, ಬೇಜಾರಾಗಬೇಡಿ. ಅವರು ನಿಮ್ಮ ದುಃಖನ ನೋಡಕ್ ಇಷ್ಟಪಡಲ್ಲ. ನೀವು ಅವ್ರ ಜೊತೆಗೆ ಯಾವಾಗ ಸಂತೋಷವಾಗಿರ್ತೀರ, ನಗ್ನಾಗ್ತಾ ಇರ್ತೀರಾ, ಅವ್ರಿಗೆ ಇನ್ನೂ ನಿಮ್ಮ ಮೇಲೆ ಗೌರವ ಹೆಚ್ಚಾಗತ್ತೆ, ಪ್ರೀತಿ ಹೆಚ್ಚಾಗತ್ತೆ. ತುಂಬಾ ರೊಮ್ಯಾಂಟಿಕ್ ಫೀಲಿಂಗ್ ಅಲ್ಲಿ ಇರ್ತಾರೆ ಯಾವಾಗ್ಲೂ ನಿಮ್ಮ ಹತ್ರ ಬಂದಾಗ, ನಿಮ್ ಜೊತೆಗೆ ಮಾತಾಡುವಾಗ ತುಂಬಾ ಖುಷಿ ಆಗಿ ಆಗತ್ತೆ ಅವ್ರಿಗೆ. ಅಂಡ್ ನಿಮ್ಮ ನೀವ್ ಹೇಳುವಂತ ಕೆಲವೊಂದು ವರ್ಡ್ಸ್ ಆಗಿರ್ಬೋದು, ಮಾತುಗಳಾಗಿರ್ಬೋದು, ಎಲ್ಲವೂ ಕೂಡ ಈ ಒಂದು ವ್ಯಕ್ತಿಗೆ ತುಂಬಾ ಮ್ಯಾಟರ್. ಈ ಒಂದು ವ್ಯಕ್ತಿ ಅದನ್ನ ತುಂಬಾ ಸೀರಿಯಸ್ ಆಗಿ ತಗೊಂತಾರೆ ಅಂತ ಹೇಳ್ಬೋದು. ಬಟ್ ಈ ಒಂದು ವ್ಯಕ್ತಿ ನಿಮ್ ಲೈಫಲ್ಲಿ ಯಾವಾಗ್ಲೂ ಇರ್ಬೇಕು, ಇರ್ತಾರೆ. Nothing to worry, ಭರವಸೆ ಇಟ್ಕೊಳ್ಳಿ. ಯಾವತ್ತೂ ದೇವ್ರನ್ನ ದೇವ್ರ ಮೇಲೆ ಬೇಸರ ಮಾಡ್ಕೋಬೇಡಿ. ಯಾಕಂದ್ರೆ ನೀವು ತುಂಬಾ ಸತಿ ದೇವ್ರಿಗೂ ಕೂಡ ಬೇ ಬೈಕೋತಿರ್ತೀರಾ. ಇದು ಎನರ್ಜೀಸ್ ನಂಗೆ ಹೇಳ್ಬೇಕು ಅನಿಸ್ತಿದೆ. ಲೈಕ್ ಯಾಕಿದೆಲ್ಲ ನನಗೆ ಆಗ್ತಿದೆ, ಪರೀಕ್ಷೆ ಯಾಕೆ ಮಾಡ್ತಾ ಇದ್ದೀರಾ, ಯಾಕಿದೆಲ್ಲ ನನಗೆ ದುಃಖ ಕೊಟ್ಟಿದ್ದೀರಾ, ಇದೆಲ್ಲ ನೀವು ದೇವ್ರ ಹತ್ರ ಕೇಳ್ತೀರಾ. ಬೈ ನಾನೇನ್ ಹೇಳ್ತೀನಿ ಅಂದ್ರೆ, this is all your blessing, this is all your karma. ನೀವೇನ್ ಕರ್ಮ ಮಾಡಿದ್ರ ಆ ಕರ್ಮ ನಿಮ್ ಲೈಫಲ್ಲಿ ಬಂದಿದೆ. ಅದು good or bad, you have to take it. Okay, but ದುಃಖನೇ ಇದೆ ಅಂತಲ್ಲ, ನಿಮ್ ಲೈಫಲ್ಲಿ ಅಷ್ಟೇ ಸುಖ ಮುಂದೆ ಜೀವನದಲ್ಲೂ ಬರುತ್ತೆ ಅಂತ ಹೇಳ್ತಾ, God bless you guys.